Number 3, Ecos ES super bike. ಇದು ಜಗತ್ತಿನ ಅತ್ಯಂತ ದುಬಾರಿ ಬೈಕ್ಗಳಲ್ಲಿ ಈ ಬೈಕ್ ಕೂಡ ಒಂದಾಗಿದೆ. ಈ ಬೈಕನ್ನು ನೀವು ಓಡಿಸಬೇಕು ಅಂದರೆ 2 ತಿಂಗಳುಗಳ ಕಾಲ ಟ್ರೈನಿಂಗ್ ಪಡೆದುಕೊಂಡಿರಬೇಕು. ಇಂಟ್ರೆಸ್ಟಿಂಗ್ ಸಂಗತಿ ಅಂದರೆ, ಈ ಜಗತ್ತಿನಲ್ಲಿ ಈ ಬೈಕ್ಗಳು ಕೇವಲ 10 ಮಾಡೆಲ್ಗಳು ಮಾತ್ರವೇ ಇರೋದು. ಈ ಬೈಕ್ ಪ್ರತಿ ಗಂಟೆಗೆ 250 ಮೈಲಿ ಚಲಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಈ ವೇಗವನ್ನು ನಮ್ಮಿಂದ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಹ ಸಾಧ್ಯವಾಗೋದಿಲ್ಲ. Number 4, Nano electrical unicycle. ಇದು ಕೂಡ ತುಂಬ ವಿಚಿತ್ರವಾಗಿರುವ ಬೈಕ್. ಇದಕ್ಕೆ ಕೂಡ ಒಂದೇ ಒಂದು ಟೈರ್ ಇರೋದು. ಇದೊಂದು ಎಲೆಕ್ಟ್ರಿಕಲ್ ಬೈಕ್ ಆಗಿದೆ. ಈ ಬೈಕ್ ಒಂದೇ ಟೈರ್ನಲ್ಲಿ ಯಾವ ರೀತಿ ಚಲಿಸುತ್ತೆ ನೋಡಿ. ನಂಬರ್ 5, ಊನೋ ಸೈಕಲ್. ಇದು ಕೂಡ ಎಲೆಕ್ಟ್ರಿಕ್ ಬೈಕ್ ಆಗಿದೆ. ಇದರ ಲುಕ್ ಕೂಡ ತುಂಬ ಡಿಫ್ರೆಂಟ್ ಆಗಿದೆ. ಇದರಲ್ಲಿ ಎರಡು ಟೈರ್ ಇದೆ. ನಿಮಗೆ ಬೇಕಾದ ರೀತಿ ನೀವು ಈ ಟೈರ್ ಅನ್ನ ಕೂಡ ಬದಲಾವಣೆ ಮಾಡಬಹುದು. ಅಂದರೆ ಟ್ರಾಫಿಕ್ನಲ್ಲಿ ನೀವು ಸಿಲುಕಿಕೊಂಡಾಗ ಈ ಬೈಕನ್ನು ಸಣ್ಣದು ಕೂಡ ಮಾಡಬಹುದು.